ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಶನಿ ಅಮಾವಾಸ್ಯೆ. ಈ ಶನಿ ಅಮಾವಾಸ್ಯೆ ಅನ್ನೋದು ಸನಾತನ ಹಿಂದೂ ಧರ್ಮದಲ್ಲಿ ವಿಶೇಷವಾದಂತಹ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದನ್ನು ಶನಿಚಾರಿ ಅಮಾವಾಸ್ಯೆ ಅಂತಲೂ ಕೂಡ ಕರೆಯಲಾಗುತ್ತದೆ. ಈ ದಿನದಂದು ನಾವುಗಳು ಮಾಡುವಂತಹ ಪವಿತ್ರ ನದಿ ಸ್ನಾನ ಮತ್ತು ದಾನ ಧರ್ಮಗಳಿಗೆ ವಿಶೇಷವಾದಂತಹ ಮಹತ್ವ ಅನ್ನೋದು ಇದೆ. ಈ ದಿನದಂದು ನಾವು ಮಾಡುವ ದಾನ ಅನೇಕ ಯಜ್ಞಗಳಿಗೆ ಸಿಗುವಂತಹ ಪುಣ್ಯದ ಫಲವನ್ನು ನೀಡುತ್ತದೆ ಎಂದು ಪಂಡಿತರು ಹೇಳುವರು. ಶನಿ ದೇವನು ಭಯಪಡಿಸುವ ದೇವನಲ್ಲ, ಬದಲಿಗೆ ನ್ಯಾಯವನ್ನು ನೀಡುವ ಮತ್ತು ನಮ್ಮ ಕರ್ತವ್ಯಗಳಿಗೆ ಅನುಗುಣವಾಗಿ ಉತ್ತಮ ಜೀವನವನ್ನು ರೂಪಿಸಿಕೊಳ್ಳಲು ಸಹಾಯ ಮಾಡುವಂತಹ ಗುರು. ಆತನನ್ನು ನಾವುಗಳು ಪ್ರಾಮಾಣಿಕ ಭಕ್ತಿಯಿಂದ ಪೂಜಿಸುವುದರಿಂದ ನಮ್ಮಯ ಎಲ್ಲ ಕಷ್ಟಗಳು ದೂರಾಗಿ ಶಾಂತಿ ಹಾಗೂ ನೆಮ್ಮದಿ ಅನ್ನೋದು ನಮಗೆ ಲಭಿಸುವುದರೊಂದಿಗೆ ಸಮೃದ್ಧಿಯುತ ಜೀವನ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಇಂತಹ ಮಹತ್ವಪೂರ್ಣವಾದ ಶನಿ ಅಮಾವಾಸ್ಯೆಯಂದು ನಾವುಗಳು ಕೆಲವೊಂದು ಕೆಲಸಗಳನ್ನು ಮಾಡುವ ಮೂಲಕ ಸ್ವಾಮಿಯ ಸಂಪೂರ್ಣ ಅನುಗ್ರಹವನ್ನು ನಾವು ಪಡೆಯಬಹುದು. ಹಾಗೆಯೇ ಕೆಲವೊಂದು ಕೆಲಸಗಳನ್ನು ನಾವು ಮಾಡಬಾರದು. ಅದು ಏನು ಮಾಡಬೇಕು ಹಾಗೂ ಏನನ್ನು ಮಾಡಬಾರದು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲಿಗೆ ಈ ಶನಿ ಅಮಾವಾಸ್ಯೆಯಂದು ಏನು ಮಾಡಬೇಕು ಅಂದರೆ, ಈ ದಿನದಂದು ನಾವುಗಳು ಶನಿ ದೇವರ ಮುಂದೆ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಿ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಶನಿ ಭಗವಾನನ ಕೃಪಾ ಕಟಾಕ್ಷಕ್ಕಾಗಿ ಶನಿ ಚಾಲೀಸವನ್ನು ಹೇಳಬೇಕು. ಎರಡನೇದಾಗಿ ನಾವು ನೋಡುವುದಾದರೆ, ಈ ಶನಿ ಅಮಾವಾಸ್ಯೆ ದಿನದಂದು ನಾವುಗಳು ಬಡವರಿಗೆ ಕಪ್ಪು ಎಳ್ಳು, ಕಪ್ಪು ಕಂಬಳಿ, ಕಪ್ಪು ಬಟ್ಟೆ, ಕಪ್ಪು ಬಣ್ಣದ ಛತ್ರಿಯನ್ನು ದಾನ ಮಾಡುವುದು ಸರ್ವ ವಿಧದಲ್ಲಿಯೂ ಕೂಡ ಶ್ರೇಷ್ಠ. ಇನ್ನು ಮೂರನೇದಾಗಿ ನಾವು ನೋಡುವುದಾದರೆ, ಈ ದಿನದಂದು ನಾವುಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶುಚಿರ್ಭೂತರಾಗಿ ಗಣೇಶನನ್ನು ಸ್ಮರಣೆ ಮಾಡುವ ಮೂಲಕ ಕುಲದೇವರನ್ನು ನೆನೆದು ತದನಂತರ ಶ್ರೀ ಶನೀಶ್ವರನ ಅನುಗ್ರಹಕ್ಕಾಗಿ ನಾವುಗಳು ಅರಳಿ ಮರದ ಕೆಳಗೆ ದೀಪವನ್ನು ಹಚ್ಚಿಟ್ಟು 7 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಹಾಗೆಯೇ ನಾಲ್ಕನೇದಾಗಿ ನಾವು ನೋಡುವುದಾದರೆ, ಯಾರ ಜನ್ಮ ಜಾತಕದಲ್ಲಿ ಶನಿಗ್ರಹದ ಕ್ರೂರ ದೃಷ್ಟಿ ಅನ್ನೋದು ಇದ್ದಾಗ, ಇಲ್ಲವೇ ಶನಿ ಮಹಾದಶೆ ಅನ್ನೋದು ನಡೆಯುತ್ತಿದೆ ಅಂತ ನಿಮಗೆ ಗೊತ್ತಾದಾಗ, ಅದೂ ಅಲ್ಲದೆ ಕಷ್ಟಗಳ ಮೇಲೆ ಕಷ್ಟಗಳು ಅನ್ನೋವು ನಿಮ್ಮನ್ನು ಕಾಡುತ್ತಿದ್ದಾಗ ಈ ಶನಿ ಅಮಾವಾಸ್ಯೆ ದಿನದಂದು ತಾವುಗಳು ಶಮೀ ವೃಕ್ಷವನ್ನು ಪೂಜಿಸಬೇಕು. ಈ ರೀತಿ ಪೂಜಿಸುವುದರಿಂದ ಶನಿ ಭಗವಾನನ ಕೃಪಾ ಕಟಾಕ್ಷ ಅನ್ನೋದು ಲಭಿಸುವುದು. ಹಾಗೆಯೇ ಐದನೇದಾಗಿ ನಾವು ನೋಡುವುದಾದರೆ, ಈ ಶನಿ ಅಮಾವಾಸ್ಯೆಯಂದು ನಾವುಗಳು ಕಪ್ಪು ನಾಯಿಗಳಿಗೆ ಸಾಸಿವೆ ಎಣ್ಣೆ ಹಾಕಿ ತಯಾರು ಮಾಡಿದಂತಹ ರೊಟ್ಟಿಗಳನ್ನು ತಿನ್ನಿಸಬೇಕು. ಆರನೇದಾಗಿ ನಾವು ನೋಡುವುದಾದರೆ, ಈ ದಿನದಂದು ವಿಶೇಷವಾಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಸಕಲ ಪಾಪಕರ್ಮಗಳು ಅನ್ನೋವು ನಿವಾರಣೆಯಾಗುವುದರೊಂದಿಗೆ ಶನಿ ಭಗವಾನನ ಅನುಗ್ರಹ ಅನ್ನೋದು ಪ್ರಾಪ್ತಿಸುವುದು. ಏಳನೇದಾಗಿ ನಾವು ನೋಡುವುದಾದರೆ, ಶನಿ ಭಗವಾನನ ಕೃಪಾ ಕಟಾಕ್ಷಕ್ಕಾಗಿ ನಾವು ಶನಿ ಭಗವಾನನಿಗೆ ಸಂಬಂಧಿಸಿದ ನಳದಮಯಂತಿಯರ ಕಥೆ, ಪಿಪ್ಪಲಾದ ಮಹರ್ಷಿಯ ಕಥೆ ಹಾಗೂ ರಾಜ ವಿಕ್ರಮಾರ್ಕನ ಕಥೆ, ಈ ಕಥೆಗಳಲ್ಲಿ ಯಾವುದಾದರೂ ಒಂದು ಕಥೆಯನ್ನು ಕೇಳಿದರೂ ಕೂಡ ಶ್ರೀ ಶನಿ ಭಗವಾನನ ಅನುಗ್ರಹ ಅನ್ನೋದು ನಮಗೆ ಪ್ರಾಪ್ತಿಸುತ್ತದೆ. ಹಾಗೆಯೇ ಎಂಟನೇದಾಗಿ ನಾವು ನೋಡುವುದಾದರೆ, ಈ ದಿನದಂದು ನಾವುಗಳು ವಿಶೇಷವಾಗಿ ಜಲ ಮಿಶ್ರಿತ ಎಳ್ಳನ್ನು ಸೂರ್ಯನಿಗೆ ಅರ್ಘ್ಯವನ್ನು ನೀಡಬೇಕು. ಈ ರೀತಿ ನೀಡುವುದರಿಂದ ಕೋಟಿ ಜನ್ಮಗಳ ಮಹಾಪಾಪವು ನಿವಾರಣೆಯಾಗುವುದು. ಇದು ಅಲ್ಲದೆ ಈ ದಿನದಂದು ವಿಶೇಷವಾಗಿ ಶನಿ ಭಗವಾನನ ಅನುಗ್ರಹಕ್ಕಾಗಿ ನಾವುಗಳು ಶನಿ ದೇವಾಲಯಗಳಿಗೆ ಭೇಟಿ ನೀಡುವುದು ಹಾಗೂ ಮನೆಯಲ್ಲಿಯೇ ಶನಿದೇವನಿಗೆ ಸಂಬಂಧಿಸಿದ ಸ್ತೋತ್ರ, ಮಂತ್ರ ಇಲ್ಲವೇ ಕಥೆಗಳನ್ನು ಕೇಳುವುದು ಅಥವಾ ಹೇಳುವುದು, ಅದು ಸಾಧ್ಯವಾಗದಿದ್ದರೆ ಓದುವುದು. ಈ ರೀತಿಯ ಪುಣ್ಯ ಕೆಲಸಗಳನ್ನು ನಾವು ಶನಿ ಅಮಾವಾಸ್ಯೆಯಂದು ಮಾಡಬೇಕು. ಇನ್ನು ಈ ಶನಿ ಅಮಾವಾಸ್ಯೆಯಂದು ಯಾವ ಕೆಲಸ ಕಾರ್ಯಗಳನ್ನು ಮಾಡಬಾರದು ಅಂತ ಒಂದೊಂದಾಗಿ ತಿಳಿಯೋಣ.
ಮೊದಲನೇದಾಗಿ ನಾವು ನೋಡುವುದಾದರೆ, ಶನಿ ಅಮಾವಾಸ್ಯೆ ದಿನದಂದು ನಾವುಗಳು ಮಾಂಸಾಹಾರ ಮತ್ತು ಮದ್ಯಪಾನ ಮಾಡುವುದನ್ನು ತಪ್ಪಿಸಬೇಕು. ಇನ್ನು ಎರಡನೇದಾಗಿ ನಾವು ನೋಡುವುದಾದರೆ, ಈ ದಿನದಂದು ನಾವುಗಳು ಹಿರಿಯರನ್ನು, ಪೂರ್ವಜರನ್ನು ಹಾಗೂ ಗುರು ಹಿರಿಯರನ್ನು ಅಗೌರವದಿಂದ ಕಾಣಬಾರದು. ಇನ್ನು ಮೂರನೇದಾಗಿ ನಾವು ನೋಡುವುದಾದರೆ, ಈ ಶನಿ ಅಮಾವಾಸ್ಯೆ ದಿನದಂದು ಹಸುಗಳು, ನಾಯಿಗಳು ಮತ್ತು ಕಾಗೆಗಳಿಗೆ ಯಾವುದೇ ರೀತಿಯ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಹಾನಿಯನ್ನು ಮಾಡಬಾರದು. ಇನ್ನು ನಾಲ್ಕನೇದಾಗಿ ನಾವು ನೋಡುವುದಾದರೆ, ಈ ಶನಿ ಅಮಾವಾಸ್ಯೆ ದಿನದಂದು ಮರೆತು ಕೂಡ ನಾವುಗಳು ಕೂದಲು, ಗಡ್ಡ, ಉಗುರುಗಳನ್ನು ಕತ್ತರಿಸಬಾರದು. ಇದು ಅನೇಕ ದೋಷಗಳಿಗೆ ಕಾರಣವಾಗಬಹುದು. ಐದನೇದಾಗಿ ನಾವು ನೋಡುವುದಾದರೆ, ಈ ಶನಿ ಅಮಾವಾಸ್ಯೆ ದಿನದಂದು ತಾವುಗಳು ನೆನಪಿನಲ್ಲಿ ಇಟ್ಟುಕೊಂಡು ಯಾವುದೇ ಕಾರಣಕ್ಕೂ ಕಬ್ಬಿಣದ ವಸ್ತುಗಳನ್ನು ಖರೀದಿ ಮಾಡಬಾರದು. ಹಾಗೆಯೇ ಕತ್ತರಿ, ಚಾಕು, ಉಪ್ಪು, ಸಾಸಿವೆ, ಎಣ್ಣೆ ಇಂತಹ ವಸ್ತುಗಳನ್ನು ನೀವು ಖರೀದಿ ಮಾಡಿ ಮನೆಯಲ್ಲಿ ಇಟ್ಟುಕೊಳ್ಳಬಾರದು. ಒಂದು ವೇಳೆ ಏನಾದರೂ ಖರೀದಿ ಮಾಡಿ ಮನೆಯಲ್ಲಿ ಇಟ್ಟುಕೊಂಡಲ್ಲಿ ಅನೇಕ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಆರನೇದಾಗಿ ನಾವು ನೋಡುವುದಾದರೆ, ಯಾವುದೇ ಕಾರಣಕ್ಕೂ ತಮ್ಮಯ ಕೆಳಗೆ ಕೆಲಸ ಮಾಡುವಂತಹ ಕೆಲಸಗಾರರನ್ನು ಈ ದಿನದಂದು ಕೀಳಾಗಿ ನೋಡುವುದಾಗಲಿ, ಇಲ್ಲವೇ ಅವರ ಮೇಲೆ ಅಪನಿಂದನೆ ಮಾಡುವುದಾಗಲಿ ಮಾಡಲೇಬಾರದು. ಒಂದು ವೇಳೆ ಏನಾದರೂ ತಾವುಗಳು ಈ ರೀತಿಯ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದೇ ಆದಲ್ಲಿ ಶನಿ ಭಗವಾನನ ಕೃಪಾ ಕಟಾಕ್ಷಕ್ಕೆ ಬದಲಾಗಿ ನಿಮ್ಮಯ ಪಾಪರಾಶಿ ಅನ್ನೋದು ಹೆಚ್ಚಾಗುತ್ತಾ ಹೋಗುವುದರೊಂದಿಗೆ ಈ ಕರ್ಮಫಲ ಅನ್ನೋದು ಇನ್ನೂ ಹೆಚ್ಚಾಗುತ್ತದೆ. ಆದ್ದರಿಂದ ತಾವುಗಳು ಗಮನವಿಟ್ಟು ಶನಿ ಭಗವಾನನ ಅನುಗ್ರಹಕ್ಕಾಗಿ ಏನು ಮಾಡಬೇಕು ಹಾಗೂ ಏನು ಮಾಡಬಾರದು ಅಂತ ಅರಿತುಕೊಂಡು ಅದರ ಸಲುವಾಗಿ ತಾವುಗಳು ನಡೆದುಕೊಂಡಿದ್ದೇ ಆದಲ್ಲಿ ಭಗವಂತನ ಕೃಪಾ ಕಟಾಕ್ಷ ಅನ್ನೋದು ಸದಾಕಾಲ ನಿಮ್ಮ ಮೇಲೆ ಇರುತ್ತದೆ.
ಇನ್ನು ಶನಿದೇವನ ಕೃಪಾ ಕಟಾಕ್ಷ ಪಡೆಯಲು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶನಿದೇವನಿಗೆ ಸಂಬಂಧಿಸಿದ ಕಥೆಗಳನ್ನು ಹಾಗೂ ಶನಿ ಚಾಲೀಸವನ್ನು ಸಹ ಕೊಟ್ಟಿರ್ತೀನಿ. ಅಲ್ಲಿಂದ ತಾವುಗಳು ಚಾಲೀಸವನ್ನು ಕಲೆಕ್ಟ್ ಮಾಡಿಕೊಂಡು ಪ್ರತಿದಿನವೂ ಹೇಳುತ್ತಾ ಹೋದಂತೆಲ್ಲ ನಿಮ್ಮಯ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತಾ ಶನಿಯ ಕೃಪಾ ಕಟಾಕ್ಷ ಅನ್ನೋದು ಶೀಘ್ರವಾಗಿ ನಿಮಗೆ ಲಭಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.